ಬೋಸ್ಗೆ, ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರಿಗೆ. ಎಲ್ರಿಗೂ ನಮಸ್ಕಾರ. 78ನೇ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ಈ ದಿನ ತಿಮ್ರಾವತ್ನಹಳ್ಳಿ ಗ್ರಾಮದಲ್ಲಿ ಒಂದು ಸ್ಕೂಲ್ನಲ್ಲಿ, ಹೈಸ್ಕೂಲ್ನಲ್ಲಿ ಹಬ್ಬ ಆಚರಣೆ ಮಾಡ್ತಾ ಇದ್ದೀವಿ. ಏನೆಂದರೆ, ಸುಮಾರು ಈ ಸ್ಕೂಲ್ ಸ್ಥಾಪನೆ ಆಗಿದ್ದರಿಂದ 100% ರಿಸಲ್ಟ್ ಬರ್ತಾ ಇದೆ. ನಾನು ಈ ಸರ್ತಿ ತುಂಬ ಟಫ್ ಇತ್ತು ಎಕ್ಸಾಮ್. ನಾನು ಈ ಸರ್ತಿ ಏನಾಗತ್ತೆ ಅಂತ ಒಂದು ಇದು ಬಾಧೆ. ಇನ್ನೊಂದು ಕಡೆ ಟೀಚರ್ಸ್ ಎಲ್ಲ ತುಂಬಾ ಕಷ್ಟಪಟ್ಟು ಓದಿಸಿದ್ದಾರೆ. ಬಟ್ ದೇವರ ದಯವಲ್ಲ, ಮತ್ತೆ ಇವರ ಕಷ್ಟದಿಂದ, ಮಾಸ್ಟರ್ ಕಷ್ಟದಿಂದ ವಿದ್ಯಾರ್ಥಿಗಳು ಓದಿದ್ದಾರೆ. ತುಂಬಾ 100% ರಿಸಲ್ಟ್ ಬಂದಿದೆ. ಮತ್ತೆ ನಮ್ಮ ಇಡೀ ತಾಲೂಕಿನಲ್ಲೇ ಹೈಯೆಸ್ಟ್ ಮಾರ್ಕನ್ನು ಪಡೆದಿರ್ತಕ್ಕಂಥ ವಿದ್ಯಾರ್ಥಿನೂ ಒಬ್ಬರು ಅಕ್ಕೊಂಡನಹಳ್ಳಿ ಗ್ರಾಮದಲ್ಲಿದ್ದಾರೆ. ತುಂಬಾ ಸಂತೋಷವಾಗಿರ್ತಕ್ಕಂಥ ವಿಷಯ. ಈ ದಿನ ನಾವೆಲ್ಲ ಇದು ಸ್ಥಾಪನೆ ಮಾಡ್ತಿರ್ತಕ್ಕಂಥ ಎಲ್ಲ ಹಿರಿಯರನ್ನು ಇವಾಗ ನಾವು ನೆನೆಸ್ಕೋಬೇಕು. ನಮ್ಮ ಗೋವಿಂದಣ್ಣ ಅವರು ಅಪಾರವಾದ ಸೇವೆ ಮಾಡಿದ್ದಾರೆ ಇಲ್ಲಿ. ನಮ್ಮ ಟಿ.ಆರ್. ಶಂಕರಣ್ಣ ಅವರು ದೇವಸ್ಥಾನಕ್ಕೆ ಸೇವೆ ಮಾಡಿದ್ದಾರೆ. ತಿಮ್ರಾವತ್ನಲ್ಲಿ ಸ್ಕೂಲ್ಗೂ ಶಂಕರಣ್ಣ ಆಗ್ಬೋದು, ಆಕ್ಲು ಕುಟುಂಬದವರು ಎಲ್ಲ ಸೇರಿ ಅಲ್ಲಿ ಸ್ಕೂಲ್ ಜಾಗ ದಾನಿ ಕೊಟ್ಟಿದ್ದಾರೆ. ತಿಮ್ರಾವತ್ನಲ್ಲಿ ಆಕಲು ಕುಟುಂಬದವರು ಅದು ಕಟ್ಟಕ್ಕೆ ಕಷ್ಟಪಟ್ಟಿರ್ತಕ್ಕಂಥ ಶಂಕರಣ್ಣ ಅವರಾಗ್ಬೋದು, ಸಿ ವೆಂಕಟರೆಡ್ಡಿ ಅವರು ಒಂದು ಬಿಲ್ಡಿಂಗ್ ಕಟ್ಟಿದ್ದಾರೆ, ಅವರಾಗ್ಬೋದು, ಅವರೆಲ್ಲ ದೊಡ್ಡ ದೊಡ್ಡವರನ್ನು ನೆನೆಸ್ಕೋಬೇಕು. ಏನಂದ್ರೆ ಇವಾಗ ನಾವು ಸ್ವತಂತ್ರ ಬಂದಿದೆ. ಸ್ವತಂತ್ರ ಬಂದಿದ್ದಕ್ಕೆ ಇವಾಗ ಸ್ವತಂತ್ರ ಹೋರಾಟಗಾರನ್ನು ತಿಳಿಸ್ಕೊಂಡ್ರು. ಅಂತ ಸಮಯದಲ್ಲಿ ಇಂಥವ್ರನ್ನು ನಾವು ಗುರುತಿಸ್ಬೇಕು, ತಿಳಿಸ್ಕೋಬೇಕು. ಯಾಕಂದ್ರೆ ನೀವು ನಾಳೆ ಇನ್ನು ಇದೆಲ್ಲ ಇಂಥ ಅಭಿವೃದ್ಧಿ ಕೆಲಸ, ಇಂಥ ಫಂಕ್ಷನ್ಗಳಲ್ಲಿ ನೀವು ವಿದ್ಯಾರ್ಥಿಗಳು, ನೀವು ಇನ್ನೂ ಸ್ವಲ್ಪ ಹೆಚ್ಚಾಗಿ, ನಮ್ಗಿಂತ ಹೆಚ್ಚಾಗಿ ಮಾಡಬೇಕು, ಕೆಲಸ ಮಾಡಿರೋರನ್ನ ಗುರುತಿಸ್ಬೇಕು ಅನ್ನೋದೇ ಸ್ವತಂತ್ರ ದಿನಾಚರಣೆ ಹಬ್ಬ. ಇದಕ್ಕೆ ನಾವು ಮಾತಾಡಿಕೊಂಡು, ಗಣೇಶ್ ಅವರು ಈ ಸ್ಕೂಲ್ ವಿದ್ಯಾರ್ಥಿ ಆದರೂ ಇವತ್ತು ನೋಡಿ ಅವರು ಎಂಥ ಪೊಸಿಷನ್ಗೆ ಹೋಗಿದ್ದಾರೆ. ಒಂದು HDFC bank ಒಂದು 2000, 3000 ಕೋಟಿ ವ್ಯವಹಾರ ಬ್ಯಾಂಕಲ್ಲಿ, ಅಂಥ ಬ್ಯಾಂಕಲ್ಲಿ ಉದ್ಯೋಗ ಮಾಡ್ತಾ ಇದ್ದಾರೆ. ಇಂಥ ಈ ಲೆವೆಲ್ಗೆ, ಇನ್ನೂ ಹೆಚ್ಚಿನ ಲೆವೆಲ್ಗೆ ಹೋಗ್ಬೇಕಂತ ನಮ್ಮ ಮಕ್ಕಳಲ್ಲಿ ನಾನು ಕೋರ್ಕೊಳ್ತೇನೆ. ಮತ್ತು ಈ ಬಿಲ್ಡಿಂಗ್ ಎಲ್ಲ ನಮಗೆ ಯುನೈಟೆಡ್ ಅವರು ಕಟ್ಟಿಸಿದ್ರು, ಅವ್ರನ್ನೂ ನೆನ್ಸ್ಕೋಬೇಕು. ಯಾಕಂದ್ರೆ ಸ್ಕೂಲಲ್ಲಿ ಯುನೈಟೆಡ್ ಕಂಪ್ನಿ ಪಂಚಾಯತಿಯಲ್ಲಿ ಫಸ್ಟ್ ಇಲ್ಲಿ ಹಾಕ್ಬೇಕಂದ್ರೆ, ತಿಮ್ರಾವತ್ನಲ್ಲಿ ಪಂಚಾಯತಿಗೆ ಬರ್ಬೇಕಂದ್ರೆ ನಮಗೆ ನಾರಾಯಣಮ್ಮ ಮುನೇಂದ್ರಪ್ಪ ಅಧ್ಯಕ್ಷರಿದ್ರು. ಆಗ ನಾವು ಒಂದು ನಾಲ್ಕೈದು ಸರ್ತಿ ಕೋಲಾರ ಸಿಇಒ ಆಫೀಸ್ಗೆ ಹೋದು. ಇಒ ಅವರು ನಮ್ಗೆ ಡೈರೆಕ್ಷನ್ ಕೊಟ್ರು, ಮುಲ್ಬಾಗು ನರೇಂದ್ರ ಸರ್ ಇವಾಗಿರುವ ಇಒ ಅವರು ಡೈರೆಕ್ಷನ್ ಕೊಟ್ರೆ ಸಿಇಒ ಹತ್ರ ಹೋಗಿ ಅವರೆಲ್ಲ ಸ್ವಲ್ಪ ಕೇಳಿಕೊಂಡು ಮಾತಾಡ್ಕೊಂಡು ಬಂದ್ರೆ ಅವರು ನಮ್ಗೆ ಗೌರವ ಕೊಟ್ಟು ಇಡೀ ಪಂಚಾಯತಿಗೆಲ್ಲ 450 ಲೈಟ್ ಕೊಟ್ರು. ಈ ಸ್ಕೂಲ್ಗೆಲ್ಲ ಟಿವಿ, ಲ್ಯಾಬು ಏನ್ ಬೇಕೋ ಎಲ್ಲ ಸೌಕರ್ಯ ಮಾಡಿಸ್ಕೊಟ್ಟಿದ್ದಾರೆ. ಈ ಬಿಲ್ಡಿಂಗ್ ಅನ್ನು ಕಟ್ಸ್ಕೊಟ್ಟಿದ್ದಾರೆ. ಇನ್ನು ಏನ್ ಬೇಕಾದ್ರೂ ಅವರು ಕೇಳಿದ್ರು ನಮ್ಗೆ ತುಂಬಾ ಅನುಕೂಲ ಮಾಡಿದ್ರು. ಅವ್ರನ್ನು ನೆನ್ಸ್ಕೊಳ್ಳೋಣ. ಯುನೈಟೆಡ್ ವೇ ಕಂಪನಿ ಅವ್ರಿಗೂ ಧನ್ಯವಾದಗಳು ಹೇಳೋಣ. ಮತ್ತೆ ನಮ್ಮ ಸ್ಕೂಲ್ಗೆ ಒಂದು ಕೊರತೆ ಇದೆ, ಕಾಂಪೌಂಡ್ ಪ್ರಾಬ್ಲಮ್ ಒಂದಿದೆ. ನಮ್ಮ MLA ಸಮೃದ್ಧಿ ಮಂಜಣ್ಣ ಅವರು ಹೇಳಿದ್ದಾರೆ. ಮೊನ್ನೆ ನಾನು ಕೇಳ್ದೆ ಹೋಗಿ, ಆಯ್ತಪ್ಪ ನಾನು ಈ ಸರ್ತಿ ಒಂದು 15 ದಿವಸ ಒಂದ್ ತಿಂಗಳಲ್ಲಿ ಬರ್ತೀನಿ, ಪೂಜೆ ಹಿಡ್ಕೊಳ್ರಿ ಅಂತ ಹೇಳಿದ್ದಾರೆ. ಈ ಮಾತು ಅವ್ರಿಗೆ ಮುಟ್ಟಿಸ್ಬೇಕು. ಆದಷ್ಟು ಬೇಗ ನಮ್ಮ ಕಾಂಪೌಂಡ್ ಕೆಲಸ ಆಗಿದ್ರೆ ಚೆನ್ನಾಗಿರುತ್ತೆ. ಯಾಕಂದ್ರೆ ಪಬ್ಲಿಕ್ ಎಲ್ಲ ಇಲ್ಲಿ ತುಂಬಾ ಸುಂದರವಾಗಿದೆ, ಸುಂದರ ವನ ಇದ್ದಂಗಿದೆ, ಸುಂದರವಾಗಿದೆ, ಒಂದು ಒಳ್ಳೆ ವಾತಾವರಣ, ಮಕ್ಕಳೆಲ್ಲ ಚೆನ್ನಾಗಿ ಓದ್ತಾ ಇದ್ದಾರೆ, ಚೆನ್ನಾಗಿದೆ. ಅದಕ್ಕೋಸ್ಕರ ಅವ್ರ ಕೈ ಸ್ವಲ್ಪ ಹಾಕಿ ಕಾಂಪೌಂಡು, ಗೇಟು ಇನ್ನೂ ಸ್ವಲ್ಪ ಕೆಲಸ ಇದೆ, ಅದೆಲ್ಲ ಮಾಡಿಸ್ಕೊಡ್ತಾರೆ ಅಂತ ಅವರು ಹೇಳಿದ್ದಾರೆ. ಅದು ಆ ಮಾತು ನಾವು ನಂಬ್ಕೊಂಡಿದ್ದೀವಿ. ಕನ್ನಡವನ್ನು ಉಳಿಸಬೇಕು, ಕನ್ನಡವನ್ನು ಬೆಳೆಸಬೇಕು ನಮ್ಮ ರಾಜ್ಯದಲ್ಲಿ. ಅದೇ ಒಂದು ಗುರಿ ನಮ್ದು. ಆ ಗುರಿಯಿಂದ ನಾವು ಕಷ್ಟಪಡಬೇಕು. ಇಂಥ 100% ರಿಸಲ್ಟ್ ಬರಬೇಕು. ಎಲ್ಲ ಸ್ಕೂಲಲ್ಲಿ ತಾಲೂಕು ಮಟ್ಟ ಆಗ್ಬೋದು, ಡಿಸ್ಟ್ರಿಕ್ಟ್ ಮಟ್ಟ ಆಗ್ಬೋದು, ಸ್ಟೇಟ್ ಮಟ್ಟ ಆಗ್ಬೋದು, ಎಲ್ಲ ಹಿಂಗ್ ಬರ್ಬೇಕನ್ನೋದ ನಾನು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಮತ್ತು ನಮಗೆ ಈ ಧರ್ಮಸ್ಥಳ ಸಂಘದವರು ನಮ್ಮ ಮಹದೇವ್ ಸರ್ ಅಂತ ನನಗೆ ಒಂದು 6 ತಿಂಗಳ ಮುಂಚೆನೆ ಪರಿಚಯ ಆದರು ಊರಲ್ಲಿ. ಪರಿಚಯ ಆದ್ಮೇಲೆ ನಾನು ಸ್ವಲ್ಪ ರಿಕ್ವೆಸ್ಟ್ ಮಾಡಿದೆ, ಸರ್ ನಮ್ಮ ಪಂಚಾಯತಿಯಲ್ಲಿ ನಮ್ಮ ಬಾರ್ಡರ್ ಏರಿಯಾ ಸ್ವಲ್ಪ ಗಮನ ಇಟ್ಕೊಂಡು ಸ್ವಲ್ಪ ಹೆಚ್ಚಾಗಿ ಏನಾದರೂ ಇದ್ರೆ ಬಡವರಿಗೆ ಹೆಲ್ಪ್ ಮಾಡಿ ಅಂತ ಕೇಳಿದ್ದಷ್ಟೇ, ತುಂಬಾ ಹೆಲ್ಪ್ ಮಾಡಿದ್ರು. ಸುಮಾರು ಇವತ್ತು 10 ಜನಕ್ಕೆ ಹ್ಯಾಂಡಿಕ್ಯಾಪ್, SSY ಇಂಥದ್ದು ಏನೋ ಬಡವರಿಗೆ ಅವ್ರ ಖರ್ಚಿಗೆ ಇರಲಿ ಅಂತ ಪ್ರತಿ ಬಡವರಿಗೆ 10 ಜನಕ್ಕೆ ಮಾಡಿದ್ದಾರೆ. ಇನ್ನೂ ಮಾಡ್ತಾರೆ, ಇನ್ನೂ ಮಾಡಿಕೊಡ್ತಾರೆ. ಈ ಸ್ಕೀಮ್ ಟಾರ್ಗೆಟ್ ಎಷ್ಟಿದೆ ಅಷ್ಟು ಮಾಡಿಕೊಟ್ಟಿದ್ದಾರೆ. 2023ದು 24ರಲ್ಲಿ ಆದಷ್ಟು ಯಾವ ಜಿನಿಯನ್ ಇದ್ರೆ ಅದು ಮಾಡಿಕೊಡ್ತಾರೆ. ನಾನು ಕೇಳಿದ ತಕ್ಷಣ ನಮ್ಗೆ ಹೆಲ್ಪ್ ಮಾಡಿದ್ರು. 10 ಜನಕ್ಕೆ ಪೆನ್ಷನ್ ಮಾಡಿದ್ರು ಮತ್ತು ಓದುವ ವಿದ್ಯಾರ್ಥಿಗಳಿಗೆ ಫೀಸ್ ಕೊಟ್ಟರು, 3,000 ರೂಪಾಯಿ ಫೀಸ್ ಕೊಟ್ಟರು, ಕೊಡ್ತಾನೂ ಇದ್ದಾರೆ. ಅವ್ರು ಓದೋ ತನಕನೂ ಕೊಡ್ತೀವಿ ಅಂತ ಹೇಳಿದ್ದಾರೆ. ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಈ ದಿನ ನಾವು ಮುಖ್ಯವಾಗಿ ನಮ್ಮ ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆ ಅವರನ್ನು ನೆನೆಸ್ಕೋಬೇಕು, ಈ ಕಡೆ ನಮ್ಮ ಮಹಾದೇವ್ ಸಾರನ್ನು ನೆನೆಸ್ಕೋಬೇಕು. ಯಾಕಂದ್ರೆ ನಮ್ಮ ಪಂಚಾಯತಿಯಲ್ಲಿ ಒಂದು ಸ್ವಲ್ಪ ಹೆಲ್ಪ್ ಮಾಡಿದ್ದಾರೆ, ಇನ್ನೂ ಮಾಡಬೇಕು. ನಮ್ಮ ಬಾರ್ಡರ್ ಏರಿಯಾ ಏನಿದ್ರು ಸ್ವಲ್ಪ ನೀವು ಬಾರ್ಡರ್ ಏರಿಯಾ ಇದೆ, ಸ್ವಲ್ಪ ಜನ ಒಳ್ಳೆ ಹೈಯೆಸ್ಟ್ ಕಾಸ್ಟ್ ಅವರು ಇದ್ದಾರೆ, ಪೂರ್ ಅವರು ಇದ್ದಾರೆ. ಪೂರ್ ಅವ್ರನ್ನ ನಮ್ಮ ಲೆವೆಲ್ಗೆ ಸ್ವಲ್ಪ ತಗೊಂಡು ಬರೋಣ ಅನ್ನೋ ಗುರಿ ಇಟ್ಕೊಂಡು ಸ್ವಲ್ಪ ಇನ್ನೂ ಹೆಲ್ಪ್ ಮಾಡಬೇಕು. ನಿಮ್ಮ ಇಲ್ಲ, ಯಾರು ನೋಡ್ತಾ ಇಲ್ಲ ಅಂತವ್ರಿಗೆ ನಾನು ಕರ್ಕೊಂಡು ಹೋಗಿ ತೋರಿಸಿದ ತಕ್ಷಣ ಅದೇ ಒಂದು 15 ದಿವಸದಲ್ಲಿ ಆರ್ಡರ್ ಕಾಪಿಯನ್ನು ಇಶ್ಯೂ ಮಾಡಿದ್ರು ನಮ್ಮ ಮಹಾದೇವ್ ಸಾರು. ಅವರಿಗೆ ಅವರ ಸಮಾಜ ಆಗ್ಬೇಕಂತ ಆ ದೇವರಲ್ಲಿ ಪ್ರಾರ್ಥಿಸ್ತಾ ಇದ್ದೀನಿ. ರಾಜಮ್ಮ, ಮತ್ತೆ ಅಖಿಲ, ಅಖಿಲ. ಸರ್, ಇನ್ನೊಂದು ನಿಮಿಷ.